ಅಂದರೆ 8ನೇ ತಾರೀಕು ಭಾನುವಾರ ಅಂತ ನಡೆಯುವಂಥ ಕಾರ್ಯಕ್ರಮದಲ್ಲಿ ಆವತ್ತಿನ ದಿನ ಬೆಳಗ್ಗೆ 7 ಗಂಟೆಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ರಾಜನಹಳ್ಳಿಯಿಂದ ಮಠದವರೆಗೆ ಮಹರ್ಷಿ ವಾಲ್ಮೀಕಿ ಭಾವಚಿತ್ರ ಭವ್ಯ ಮೆರವಣಿಗೆಯನ್ನು ಪ್ರಾರಂಭ ಆಗ್ತದೆ. ಅದಾದ ನಂತರ 8 ಗಂಟೆಗೆ ಶ್ರೀ ಮಹರ್ಷಿ ವಾಲ್ಮೀಕಿ ಧ್ವಜಾರೋಹಣವನ್ನು 8 ಗಂಟೆಗೆ ಅವತ್ತು ಪ್ರಾರಂಭ ಮಾಡುವುದು. ರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಅವತ್ತು ಪ್ರಾರಂಭ. ಅದಾದ ನಂತರ 8:30ಕ್ಕೆ, ಬೆಳಗ್ಗೆ 8:30ಕ್ಕೆ ಸರ್ವಧರ್ಮ ಸಾಮೂಹಿಕ ವಿವಾಹ ಮಹೋತ್ಸವವನ್ನು ಸಮಾರಂಭ ಕೂಡ ಅವತ್ತಿನ ದಿನ ನಡೀತಾ ಇದೆ. ತದಾದ ನಂತರ ಬೆಳಗ್ಗೆ 9 ಗಂಟೆಗೆ ಬುಡಕಟ್ಟು ಉತ್ಸವ ಪ್ರದರ್ಶನ ಮೇಳ ಆಯೋಜನೆ ಮಾಡಿರ್ತೀವಿ. ತದಾದ ನಂತರ 9:30ಕ್ಕೆ ಉದ್ಯೋಗ ಮೇಳ ಅಂತೇಳಿ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸುತ್ತದೆ. ಮತ್ತು 10 ಗಂಟೆಗೆ ಕೃಷಿ ಮೇಳವನ್ನು ಉದ್ಘಾಟನೆ ಕಾರ್ಯಕ್ರಮ ಇರ್ತದೆ. ತದಾದ ನಂತರ ಬೆಳಗ್ಗೆ 10:30ರಿಂದ 12 ಗಂಟೆ.